ದೇವದಾನವರು ಅಮೃತಕ್ಕೋಸ್ಕರವಾಗಿ ಸಮುದ್ರ ಮಂಥನವನ್ನು ನಡೆಸಿದರು. ಅಮೃತ ಅನ್ನುವುದು ಒಂದು ಉಚ್ಛ್ರಾಯವಾದಂತಹ ಸ್ಥಿತಿ. ಸಂತೋಷ, ಸಂತೃಪ್ತಿ, ಆನಂದ, ನೆಮ್ಮದಿ ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ನಿತ್ಯ ನೂತನವಾಗಿರಬೇಕು ಅಂತಂದ್ರೆ ನಾವು ಕೂಡ ನಮ್ಮ ಮನಸ್ಸನ್ನ ಮಥಿಸಬೇಕು. ಸಾಧ್ಯವೇ ಅದು? ಅದಕ್ಕೋಸ್ಕರವಾಗಿ ವಿಶ್ವಂ ವಾಹಿನಿಯಲ್ಲಿ ಅನೇಕ ಸಾಧಕ ಗಣ್ಯರನ್ನು ಬರಮಾಡಿಕೊಂಡು ಅವರ ವಿಚಾರಗಳನ್ನೇ ಕಡಗೋಲನ್ನಾಗಿಸಿಕೊಂಡು ವಿಚಾರ ಮಂಥನವನ್ನು ನಡೆಸುವಂತಹ ಸಮುದ್ರ ಮಂಥನವನ್ನು ಆರಂಭಿಸ್ತಾ ಇದ್ದೇವೆ. ಪ್ರತಿ ಶನಿವಾರ ಮತ್ತು ಭಾನುವಾರ ನೀವು ನೋಡಬಹುದು ಸಮುದ್ರ ಮಂಥನವನ್ನು. ಕರ್ನಾಟಕದ, ಭಾರತದ ಹೆಮ್ಮೆಯ ಕನ್ನಡಿಗರು, ಜ್ಞಾನಿಗಳು, ವಿಮರ್ಶಕರು, ಪ್ರಾಧ್ಯಾಪಕರು, ಹಾಸ್ಯ ಬರಹಗಾರರು, ಅಂಕಣಕಾರರು, ಹೀಗೆ ಬಹುಮುಖ ವ್ಯಕ್ತಿತ್ವದ ಪ್ರೊಫೆಸರ್ KP ಪುತ್ತೂರಾಯರು ಸಮುದ್ರ ಮಂಥನದ ಅತಿಥಿಗಳು. ಸರ್ ನಮಸ್ಕಾರ.
ನಮಸ್ಕಾರ.
ನಮಗೆ ಜೀವನ ಅಂದ್ರೆ ಗೊತ್ತಿಲ್ಲ, ಜೀವನದ ವ್ಯಾಖ್ಯಾನ ಗೊತ್ತಿಲ್ಲ. ಜೀವನ ಅಂದ್ರೆ ಜೀವಿಸೋದು. ಎರಡು ವರ್ಗ ಇದೆ ಅಲ್ವಾ ಸರ್? ಈಗ ಒಂದು ಬಂದಂತೆ ಜೀವನವನ್ನ ಬದುಕುವುದು, ಅದು ಯೋಗಿಯ ಜೀವನ. ಏನೇನೆಲ್ಲ ಇಲ್ವೋ ಅದನ್ನೆಲ್ಲವನ್ನು ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಕೊರಗಿ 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 ನಿತ್ಯ ಸಾಯುವುದು. ನಿಮ್ಮನ್ನು ನೋಡಿದ್ರೆ ನನಗೆ ಒಂದು ಸಂತೃಪ್ತಿ ಜೀವನದ ಒಟ್ಟು ಮೊತ್ತದಂತೆ ನೀವು ಕಾಣಿಸ್ತೀರಿ. ಸದಾ ನಗುಮುಖ. ಮತ್ತು ಹಾಸ್ಯವನ್ನ ನೀವು ಎಲ್ಲೆಲ್ಲಿ ಕಂಡುಕೊಂಡಿದ್ದೀರಾ ಅಂತ ಹೇಳುವುದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಬರಹಗಳಲ್ಲಿದೆ, ನಿಮ್ಮ ಮಾತುಗಳಲ್ಲಿದೆ, ನಿಮ್ಮ ನಡೆಯಲ್ಲಿದೆ. ಕೂತ್ರೆ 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 ಹಾಸ್ಯವನ್ನು ಹೇಳೋದ್ರ ಮೂಲಕವಾಗಿ ಇಡೀ ಪರಿಸರವನ್ನೇ ನೀವು ಅತ್ಯಂತ ಹಸನ್ಮುಖಿಯನ್ನಾಗಿ ಇಡುವಂತಹ ಒಂದು ಅದ್ಭುತವಾದಂತಹ ಪ್ರತಿಭೆ ನೀವು ನಮ್ಮ ಒಟ್ಟಿಗಿದ್ದೀರಿ. ನೀವು ಹೇಳಿ ಸರ್, ನೀವು ಕಂಡುಕೊಂಡ ಜೀವನ, ಜೀವನ ಅಂದ್ರೆ ಏನು ವ್ಯಾಖ್ಯಾನ?
ಶ್ರೀ ಗುರುಭ್ಯೋ ನಮಃ. ಸನ್ಮಾನ್ಯ ಸ್ವಾಮಿಯವರೇ, ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದರೆ. ನೋಡಿ, ನಮ್ಮ ಒಂದು ಒಳ್ಳೆ ಮಾತಿದೆ ಕನ್ನಡದಲ್ಲಿ. ಅಲ್ಲ, ಕನ್ನಡದಲ್ಲಿ ತುಂಬ ಒಳ್ಳೆ ಮಾತುಗಳಿವೆ ಬಿಡಿ. ಯಾಕೆಂದ್ರೆ ಕನ್ನಡದ ನುಡಿ ಅದು ಬರೀ ನುಡಿಯಲ್ಲ, 7 ಕೋಟಿ ಕನ್ನಡಿಗರ ದನಿ ಅದು ನಮ್ಮ ಕನ್ನಡ. ಕನ್ನಡ ಭಾಷೆ ಅರ್ಥವಾಗದವರಿಗೆ ಕಲ್ಲು, ಅರ್ಥವಾದವರಿಗೆ ಅದು ಕಲ್ಲು ಸಕ್ಕರೆ, ಅದು ನಮ್ಮ ಕನ್ನಡ. ಬಲ್ಲವನೇ ಬಲ್ಲ ಕಲ್ಲು ಸಕ್ಕರೆ ರುಚಿ. ಕನ್ನಡದ ಲಿಪಿ ಓದಲು ಬಾರದವರಿಗೆ ಕೊಕ್ಕರೆಯ ಕಾಲು, ಆದರೆ ಓದಲು ಬಂದವರಿಗೆ ಅದು ಅಕ್ಕರೆ ಸಾಲು, ಅದು ನಮ್ಮ ಕನ್ನಡ. ಸುಂದರವಾದ ಮಾತಿದೆ, ಸಿಕ್ಕ ಸಿಕ್ಕಲ್ಲಿ ಉಗುಳಬಾರದು, ಸಿಕ್ಕ ಸಿಕ್ಕವರಿಂದ ಉಗಿಸಿಕೊಳ್ಬಾರದು. ಸೀರೆ ಅಂಗಡಿಯಲ್ಲಿ ಹೆಂಗಸರನ್ನು ಬಿಡಬಾರ್ದು, ಸರಾಯಿ ಅಂಗಡಿಯಲ್ಲಿ ಗಂಡಸರನ್ನು ಬಿಡಬಾರ್ದು. ಅದೇನೇ ಇರಲಿ, ಎರಡು ಅಪಾಯಕಾರಿ.
ಎರಡು ಎರಡು ಅಪಾಯ,
ಅದೇನೇ ಇರಲಿ ನೋಡಿ, ಅಮ್ಮ ಕೊಟ್ಟ ಗುದ್ದಲ್ಲಿ ನೋವಿಲ್ಲ, ಅಪ್ಪ ಕೊಟ್ಟ ಏಟು ಏಟೇ ಅಲ್ಲ, ಯಾಕಂದ್ರೆ ಅದರ ಹಿಂದೆ ಪ್ರೀತಿಯ ಕೆಲಸ ಮಾಡಿದೆ. ಹಾಗೆಯೇ ಅಜ್ಜಿ ಕೊಟ್ಟ ಮದ್ದಲ್ಲಿ ಮೋಸ ಇಲ್ಲ, ಅಜ್ಜನ ಮಾತಲ್ಲಿ ದೋಷ ಇಲ್ಲ.
ಅದ್ಭುತ.
ನಾನು ಯಾಕೆ ಈ ಮಾತು ಹೇಳಿದ್ರೆ, ನಮ್ಮ ಅಜ್ಜ ಒಂದು ಮಾತು ಹೇಳೋರು ಅಂದ್ರೆ, ಯಾರಾದರೂ ಒಂದು ಒಳ್ಳೆಯ ಕೆಲಸ ಮಾಡಿದಾಗ, ಯಾರಲ್ಲಾದ್ರೂ ಒಂದು ಒಳ್ಳೆಯ ಗುಣ ನೀನು ಕಂಡಿಡಿದಾಗ ದಯವಿಟ್ಟು 4 ಒಳ್ಳೆಯ ಮಾತುಗಳನ್ನ ಆಡಿಬಿಡು. ಅದು 4 ಮಾತು ಜಾಸ್ತಿ ಆಡಿಬಿಡು,
ನಾಲ್ಕು ಜಾಸ್ತಿ ಮಾತಾಡು,
ಮಾತಾಡು, ಮತ್ತೆ ಎಲ್ಲರ ಎದುರು ಹೇಳಿಬಿಡು. ನೋಡಿ, ಎರಡು ಮುಚ್ಚಿಟ್ಟು ಬೇಡ.
ಮುಚ್ಚಿಟ್ಕೊಂಡು ಹೇಳ್ಬೇಡ.
ಹಾಗೆ ಯಾರ ಬಗ್ಗೆ ಆದರೂ ತೆಗಳಿಕೆಯ ಮಾತಾಡ್ಬೇಕಿದ್ರೆ 4 ಮಾತು ಕಡಿಮೆ ಆಡಿಬಿಡು, ಅವರೊಬ್ಬರು ಇರುವಾಗಲೇ ಹೇಳು, ಎಲ್ಲರ ಎದುರು ಹೇಳಬೇಡ. ಎಷ್ಟು ಅದ್ಭುತವಾದಂಥ ಜೀವನ.
ಅದ್ಭುತವಾದ ಜೀವನ ಪಾಠ, ಅದ್ಭುತವಾದ ಜೀವನ ಪಾಠ. ಹ್ಮ್
ಆದ್ರೆ ಇನ್ನೊಂದು ಕಿವಿ ಮಾತು ಹೇಳೋರು ಏನಂದ್ರೆ, ನೋಡಿ, ನೀವು ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನ ಹೇಳ್ತೀರಿ, ಆದ್ರೆ ನನಗೆ ಗೊತ್ತಿದೆ ಎಲ್ಲ ಹೊಗಳಿಕೆಗಳ ಹಿಂದೆ ಒಂದು ಸಣ್ಣ ಸುಳ್ಳು ಕೂಡ ಇರುತ್ತದೆ.
ಹ್ಮ್
ಹಾಗೆ ಎಲ್ಲ ತೆಗಳಿಕೆಗಳ ಹಿಂದೆ ಒಂದು ಸಣ್ಣ ಸತ್ಯ ಕೂಡ ಇರ್ತದೆ. ಇದನ್ನ ಅರಿತುಕೊಂಡು ಬಾಳುವವನೇ ಜಾಣ.
ಅದ್ಭುತ.
ಆ ಕಾರಣಕ್ಕಾಗಿ ನೀವು ಹೇಳಿದ್ದು ಸಂತೋಷವಾಗಿ ಹೇಳಿದ್ರಿ, ಆದ್ರೆ ನಾನು ಕೂಡ ನಿಮ್ಮ ಬಗ್ಗೆ ಒಂದು ಮಾತನ್ನು ಹೇಳಲೇಬೇಕು. ಇದೇನು ಉತ್ಪ್ರೇಕ್ಷೆ ಅಲ್ಲ, ಇದು ಇದು ಏನಂದ್ರೆ ಇದು ವಸ್ತುಸ್ಥಿತಿ, ಇದು ಮುಖಸ್ತುತಿ ಅಲ್ಲ. ವಸ್ತುಸ್ಥಿತಿ ಅಂದ್ರೆ ಇದ್ದದ್ದನ್ನು ಇದ್ದ ಹಾಗೆ ಹೇಳ್ಬೇಕು, ಇಲ್ಲದ್ರೆ ನೀವು ಅಪಚಾರ ಮಾಡಿಕೊಂಡ ಹಾಗೆ. ನಾನು ಏನ್ ಹೇಳ್ಬೇಕಂದ್ರೆ, ನಾನು ನಿಮ್ಮನ್ನು ನೋಡಿದ ಹಾಗೆ ನೀವು ಆತ್ಮೀಯರು ಮಾತ್ರ ಅಲ್ಲದೆ ಅತ್ಯಂತ ಅದ್ಭುತವಾದ ದೊಡ್ಡ ಶಬ್ದ ಸಾಮ್ರಾಜ್ಯವನ್ನು ಹೊಂದಿದವರು, ಇದರಲ್ಲಿ ಎರಡು ಮಾತಿಲ್ಲ. ಒಂದು ಒಳ್ಳೆಯ ನಾಯಕರು. ನೋಡಿ, ನಾಯಕನಿಗಿರಬೇಕಾದಂಥ ಲಕ್ಷಣ ಅಂದರೆ ಅದು ಕ್ರೈಸಿಸ್ ಬಂದಾಗ ತಲೆ ಕೊಡುವವನು, ಕ್ರೆಡಿಟ್ ಬಂದಾಗ ಸಹೋದ್ಯೋಗಿಗಳಿಗೆ ಸಮರ್ಪಿಸುವವನು, ಅಂತಹ ನಾಯಕರು ನೀವಾಗಿದೆ ಅಂತ ಅದಕ್ಕೋಸ್ಕರ ನಿಮಗೆ ನಾನು ಮೊದಲ ವಂದನೆಗಳು.
<laughs> ಎಂತ ಅದ್ಭುತವಾದ ಮಾತು. ನಮಸ್ಕಾರ.
ಒಂದು. ಇನ್ನು ಜೀವನದ ಬಗ್ಗೆ ತಾವು ಹೇಳಿದ್ರಿ ಸ್ವಾಮಿಯವರೇ, ಒಂದು ಮಾತು ಹೇಳ್ತೇನೆ, ಇದು ನಾನೇ ಬರೆದಂಥ ಮಾತು. ಮೊದಲ ಬಾರಿಗೆ ಕಣ್ಣ ರೆಪ್ಪೆ ತೆರೆದರೆ ಅದು ಜನನ, ಕೊನೆಯ ಬಾರಿಗೆ ಕಣ್ಣ ರೆಪ್ಪೆ ಮುಚ್ಚಿದರೆ ಅದು ಮರಣ.
ಮರಣ.
ಈ ತೆರೆದು ಮುಚ್ಚುವ ಕ್ಷಣಗಳೇ ಜೀವನ.
<laughs> ಹಾ ಹಾ ಹಾ.
ನೋಡಿ, ಭಗವಂತ ಜೀವವನ್ನಷ್ಟೇ ಕೊಟ್ಟ, ಜೀವಿಸುವ ಬಗೆಯನ್ನು ನಮಗೆ ಬಿಟ್ಟು ಬಿಟ್ಟ. ಜೀವನ ಅಂದ್ರೆ ಒಂದು ಪುಸ್ತಕ ಇದ್ದ ಹಾಗೆ, ಮೊದಲ ಹಾಳೆ ಜನನವಾದರೆ ಕೊನೆಯ ಹಾಳೆ ಮರಣ, ಮಧ್ಯದ ಹಾಳೆಗಳು ನಾವೇ ತುಂಬಿಕೊಳ್ಬೇಕು.
ಮರಣ. ಹ್ಮ್ ಹ್ಮ್ ಹ್ಮ್
ನಮ್ಮ ಭವಿಷ್ಯ ಅದು ನಮ್ಮ ಹಣೆಯ ಬರಹದ ಮೇಲೆ ಅವಲಂಬಿತವಾಗಿಲ್ಲ, ನಮ್ಮ ಹಣ ಬೆವರಿನ ಮೇಲೆ ಅವಲಂಬಿತ ಆಗಿದೆ.
ಅಬ್ಬಬ್ಬ.
Even if it is pre written, it can be rewritten.
ಹ್ಮ್.
ಜೀವನ ಅಂದ್ರೆ ಒಂದು ಪ್ರಶ್ನೆ ಪತ್ರಿಕೆ ಇದ್ದ ಹಾಗೆ, ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆಗಳು. ನಿಮ್ಮ ಪ್ರಶ್ನೆ ನಿಮಗೆ ಬಂದ ಪ್ರಶ್ನೆಗಳು ಬೇರೆ, ನನ್ನ ಪ್ರಶ್ನೆಗಳು ಬೇರೆ. ನಾನು ನಿಮ್ದನ್ನು ಕಾಪಿ ಹೊಡೆದು ನೀವು ನನ್ನ ಕಾಪಿ, ಇಬ್ರು ಕೂಡ ಫೈಲ್ ಆಗ್ತೇವೆ.
<laughs>
ಒಂದು ಅದ್ಭುತವಾದ ಜೀವನದ ಬಗ್ಗೆ ಒಂದು ಮಾತು ಹೇಳ್ತೇನೆ ಸ್ವಾಮಿಯವರೇ. ಅದೇನೆಂದ್ರೆ, ಜೀವನ ಒಂದು ಹಾರಾಟವೂ ಅಲ್ಲ, ಹೋರಾಟವೂ ಅಲ್ಲ, ಅದು ವಿಧಿಯಾಟವೂ ಅಲ್ಲ, ಅದೊಂದು ಚದುರಂಗದ ಆಟ ಇದ್ದ ಹಾಗೆ.
ಹಾ ಹಾ ಹಾ.
ಕಾಯಿಗಳನ್ನು ಬರೀ ಹಿಂದಕ್ಕೆ ಮುಂದಕ್ಕೆ ಮಾತ್ರ ಚಲಿಸುವುದಿಲ್ಲ, ಎಲ್ಲ ಕಡೆ ಚಲಿಸಬೇಕಾಗಿದ್ರೆ ನೀವು ಆಟ ಗೆಲ್ಲಬೇಕಿದ್ರೆ. ಆ ಕಾರಣಕ್ಕಾಗಿ ನೀವು ಹೇಳಿದ್ರಿ ಬಂದಂತೆ ಬದುಕಲು ಪ್ರಯತ್ನಿಸಬೇಕು. ಒಂದು ವೇಳೆ ಬಂದಂತೆ ಬದುಕಲು ಸಾಧ್ಯವಾಗದಿದ್ರೆ, ಅಂದುಕೊಂಡಂತೆ ಬದುಕಲು ಸಾಧ್ಯವಾಗದಿದ್ರೆ ಬಂದಂತೆ ಆದ್ರೂ ಬದುಕಲೇಬೇಕು.
ಬದುಕಬೇಕು, ಬದುಕಬೇಕು.
ನಾನು ನಿಮ್ಗೆ ಈ ಪ್ರಶ್ನೆಯನ್ನು ಕೇಳ್ಬೇಕು ಅಂತಿದ್ದೆ.
ಇದನ್ನು
ನಿಮ್ಮ ಈ ಸಂತೃಪ್ತಿ ಜೀವನದ ಮೂಲ ಕಾರಣ, ಹೂರಣ ಏನು ಅಂತ?
ಪೂರ್ಣ ಅಂದರೆ ನೋಡಿ, ನಾನು ಮುಖ್ಯವಾಗಿ ನನ್ನ
ನೀವು ಗ್ರಾಮಾಂತರ ಪ್ರದೇಶದ ಬಂದವರ?
ಹೌದೌದು, ನಾನು ನಿಜವಾಗಿ ಅಂದ್ರೆ ನೋಡಿ ನಮ್ಮ ಕರಾವಳಿ ಪ್ರದೇಶದವನು.
ಹಾ
ಪುತ್ತೂರು ಅನ್ನುವಂಥ ಕರಾವಳಿ ಪ್ರದೇಶ.
ಹ್ಮ್
ಅದು ಯಾವ ಮಣ್ಣಿನಲ್ಲಿ ಅರಳದ ಹೂವಿಲ್ಲವೋ, ಬೆಳೆಯದ ಬೆಳೆ ಇಲ್ಲವೋ, ಆಗದ ಫಲ ಇಲ್ಲವೋ, ಯಾವ ಮಣ್ಣಿನಲ್ಲಿ ಇಲ್ಲವೆಂಬುದೇ ಇಲ್ಲವೋ ಅಂತಹ ಮಣ್ಣು ನಮ್ಮ ಕರಾವಳಿ ಮಣ್ಣು.
<laughs>
ಫಲವತ್ತವಾದ ಮಣ್ಣು ಅದು. ತಾಳೆ, ಬಾಳೆ, ತೆಂಗು, ಕಂಗು, ಬೆತ್ತ, ಕರಿಮೆಣಸು ಅಲ್ಲಿ ಬೆಳೆದ ಬೆಳೆಗಳೇ ಇಲ್ಲ. ಪ್ರಕೃತಿ ಸೌಂದರ್ಯ, ಬಹಳ ಪ್ರಕೃತಿ ಸೌಂದರ್ಯ ಅಂತಹ ವಾತಾವರಣ ಬಂದವರು. ಅದಕ್ಕೋಸ್ಕರ ನಾವು ಮೂಲತಃ ನಾವು ಕೃಷಿಕರು, ನಾವು ಕೃಷಿಕರನ್ನು ಬೆಳೆಸಿದವರು. ಆ ಕಾರಣಕ್ಕಾಗಿ ನಾನು ಪ್ರಕೃತಿಯ ಮಡಿಲಲ್ಲಿ ಬೆಳೆದು ಪ್ರಕೃತಿ ಆರಾಧಕರಾದವರು. ಇವತ್ತಿಗೂ ಕೂಡ ನಮ್ಮ ಮನೆಯ ಸುತ್ತುಗಳ ಹಾವುಗಳು, ಹಸುಗಳು, ನವಿಲುಗಳು ಓಡಾಡುವಂಥ ಮನೆ ಅದು ಎಂಥ ಅದ್ಭುತ ಕಾರಣ ಒಂದಾಯಿತು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ನಾವೊಂದು ಸಂಪ್ರದಾಯಸ್ಥ ಒಂದು ಬ್ರಾಹ್ಮಣ ಕುಟುಂಬದಿಂದ ಬಂದವನು. ಆ ಕಾರಣಕ್ಕಾಗಿ ಸಂಸ್ಕಾರ ಅನ್ನೋದು ಅದು ಹಿಂದಿನಿಂದಲೇ ಚುಚ್ಚುಮದ್ದು ಥರ ನಮ್ಮ ಇದನ್ನು ಹಿರಿಯರು ನಮಗೆ ಕೊಟ್ಟಿದ್ದಾರೆ.
ಹ್ಮ್
ನನಗೆ ಈ ಶಿಕ್ಷಣದ ಜೊತೆ ಅವರು ಸಂಸ್ಕಾರವನ್ನು ಕೊಟ್ಟರು. ನನಗೆ ಗೊತ್ತಿದೆ, ಈಗ ಅರ್ಥ ಆಗ್ತಾ ಇದೆ, ಸಂಸ್ಕಾರ ಇಲ್ಲದ ಶಿಕ್ಷಣ ಅಪೂರ್ಣ ಹಾಗೂ ಅಪಾಯಕಾರಿ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಜೊತೆ ನೀವು ಸಂಸ್ಕಾರವನ್ನು ಕೊಡಲೇಬೇಕು. ಇಲ್ಲವಾದ್ರೆ ಅದು ಈಗ ನೋಡಿ, ಸುಶಿಕ್ಷಿತರಲ್ಲ, ಸುಸಂಸ್ಕೃತರು ಅಲ್ಲ.
ಹ್ಮ್
ನಾನು ಅಮೆರಿಕದಲ್ಲಿ ಈಗ ಮೊನ್ನೆ ಡೆಲ್ಲಿ ಬ್ಲಾಸ್ಟ್ ಮಾಡಿದವರು, ಪೆಹಲ್ಗಾಮ್ ದಾಳಿ ಮಾಡಿದವರು, ಇವರೆಲ್ಲ ಸುಶಿಕ್ಷಿತರಲ್ವಾ? Are they not educated? All engineers educated. ಅವರಿಗೆ ಸಂಸ್ಕಾರ ಇಲ್ಲ.
ಅದ್ಭುತ.
ಅದು ಅದ್ಭುತ. ಹಾಗೆ ಸುಸಂಸ್ಕೃತರಲ್ಲ, ಸುಶಿಕ್ಷಿತರು ಅಲ್ಲ. ನಮ್ಮ ಅಜ್ಜಿ ನಿಮ್ಮ ಅಜ್ಜಿ ಹೆಚ್ಚು ಓದಿಲ್ಲ, ಅವ್ರಿಗೆ ಸಂಸ್ಕಾರ ಎಲ್ಲಿಂದ ಬಂತು ಅಲ್ವಾ?
ಹ್ಮ್
ಒಬ್ರು ಒಂದು ಬೀದಿಯಲ್ಲಿ ಹರಿಕಥೆ ನಡೀತಾ ಇತ್ತಂತೆ. ಆಗ ಹರಿದಾಸರು ಹೇಳಿದಂತೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಹೇಳು ಹೇಳು ಹೇಳಿ ಎಲ್ಲ ಸ್ವರ್ಗಕ್ಕೆ ಹೋಗ್ತೀರಿ, ಹೇಳಿ ನಿಮ್ಮಲ್ಲಿ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಯಾರಿಗೆ ಇಚ್ಛೆ ಇದೆ? ಎಲ್ಲರೂ ಕೈ ಎತ್ತಿರು, ಗುರುಗಳೇ ನನಗೆ ಹೋಗ್ಬೇಕು, ನನಗೂ. ಒಬ್ಳು ಜಾಣಜ್ಜಿ ಕೈ ಎತ್ತಲೇ ಇಲ್ಲ. ಆಗ ಗುರುಗಳು ಕೇಳ್ತಾರೆ, ಯಾಕೆ ಅಜ್ಜಿ ನಿನಗೆ ಸ್ವರ್ಗ ಬೇಡವಾ? ಅಲ್ಲ, ಸ್ವರ್ಗ ಯಾರಿಗೆ ಬೇಡ ಗುರುಗಳೇ, ಮತ್ತೆ ಈ ಕೈ ಎತ್ತೇ ಇಲ್ಲ. ಅಯ್ಯೋ, ನಾನು ಯಾಕೆ ಎತ್ತಿಲ್ಲ ಅಂದ್ರೆ, ಈ ಇಷ್ಟೊಂದು ಜನ ಈ ಪಟಿಂಗರು ಇದ್ದಾರಲ್ಲ, ಇವರ ಚರಿತ್ರೆ ನನಗೆ ಗೊತ್ತು, ಇವ್ರ ಮೇಲಕ್ಕೆ ಹೋದ್ಮೇಲೆ ಈ ಭೂಮಿನ ಸ್ವರ್ಗ ಆಗಿಬಿಡುತ್ತೆ, ಅವ್ರ ಮೇಲಕ್ಕೆ ಹೋಗ್ಲಿ, ನಾನು ಇಲ್ಲೇ ಸಂತೋಷವಾಗಿರುತ್ತೇನೆ. ಒಂದು ವಿಚಾರ. ಎರಡನೇದು ಒಂದು ಹೇಳ್ತೇನೆ ಸ್ವಾಮಿಯವರೇ, an educated can become corrupt, he can be terrorist, but never a cultured person.
Super.
ಸುಶಿಕ್ಷಿತ ವ್ಯಕ್ತಿ ಅವನು ಭ್ರಷ್ಟನಾಗಬಲ್ಲ, ಅವನು ದುಷ್ಟನಾಗಬಲ್ಲ, ಆದರೆ ಸುಸಂಸ್ಕೃತ ವ್ಯಕ್ತಿ ಅವನು ಹಾಗೆ ಆಗಲಾರ.
ನಮ್ಮ ಭಾರತೀಯ ಸಂಸ್ಕೃತಿಯ ಆಳವೇ ಸಂಸ್ಕಾರ ಅಲ್ಲವೇ?
ಆಳವೇ ಸಂಸ್ಕಾರ ಸಂಸ್ಕಾರ.
ಸಂಸ್ಕಾರ.
ಅದಕ್ಕೋಸ್ಕರ ನನಗೆ
ಭಾರತೀಯ ಸಂಸ್ಕೃತಿ ನಿಮ್ಮನ್ನ ಹೇಗೆ ಕಾಡುತ್ತೆ?
ಅಯ್ಯೋ ಕಾಡುತ್ತೆ ಅಂದ್ರೆ ನೋಡಿ, ಅದು ನನ್ನ ರಕ್ತಗತವಾಗಿ ಬಂದಿದೆ. ನನ್ನ ಅಪ್ಪ, ನಾವೆಲ್ಲ ಅಂತ ಶ್ರೀಮಂತರಲ್ಲ, ಹಾಗಿದ್ರೆ ಹಾಗಂತ ಮಾತ್ರಕ್ಕೆ ನಾವು ಅಂತ ಕಡು ಬಡವರು ಆಗಿದ್ದಿಲ್ಲ.
ಹ್ಮ್ ಹ್ಮ್
ಆದರೆ ಆ ನನಗೆ ಬಡತನ ನನ್ನನ್ನು ಕಾಡಲಿಲ್ಲ, ಅದು ನನ್ನನ್ನು ದುರ್ಬಲನಾಗಿ ಮಾಡಿಲ್ಲ, ನನ್ನನ್ನು ಬಲಿಷ್ಠನಾಗಿ ಮಾಡಿಲ್ಲ.
ಹ್ಮ್
ಯಾಕೆ ನಾನೇ ಒಂದು ಕಡೆ ಬರೆದ ಹಾಗೆ, ಸಿರಿತನ ಬದುಕನ್ನು ಬದಲಿಸುತ್ತದೆ, ಬಡತನ ಬದುಕುವುದನ್ನು ಕಲಿಸುತ್ತದೆ.
ಆ ನಮಗೆ ತುಂಬಾ ಕೊರಗಿದೆಯಲ್ಲ ಸರ್ ಈಗ, ನನಗೆ ಅದಿಲ್ಲ ಇದಿಲ್ಲ, ಅವ್ರ ಹತ್ರ ಆಸ್ತಿ ಇದೆ, ಅವ್ರ ಅಡವಿದೆ, ಅಂತಸ್ತಿದೆ, ಮನೆ ಇದೆ, ಕಾರ್ ಇದೆ, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ. ಈ ಕೊರಗಿಂದಲ್ವೇ ನಮ್ಗೆ ಈ ಅನ್ಯಾಯವಾಗ್ತಿರೋದು.
ಅನ್ಯಾಯಗಳು ಬರ್ತದೆ ಆ ಮನುಷ್ಯನಿಗೆ ಕೊರಗು. ಮತ್ತೆ ನಿಮಗೆ ಇದೆಲ್ಲ ಅಂತ ನನಗೆ ಬೇಸರ, ನನಗೆ ಇಲ್ಲ ಅಂತ ಒಂದು ಬೇಸರ, ನಿಮಗೆ ಇದೆಲ್ಲ ಅಂತ ನನಗೊಂದು ದುಃಖ.
ನನಗೊಂದು ಬೇಸರ.
ಈಗ ಎರಡು ಸೇರಿ ಅವರು ಅವರನ್ನು ಹಾಳಿ ಮಾಡಿಕೊಳ್ತಾರೆ. ಅದಕ್ಕೋಸ್ಕರ ತೃಪ್ತಿಗಿಂತ ದೊಡ್ಡ ಒಂದು ಆಸ್ತಿಯೇ ಬೇರೆ ಇಲ್ಲ. ಹಾಗೆ ಹೇಳಲಿಕ್ಕೆ ಹೋದ್ರೆ ಅದ ತುಂಬಾ ಬಡವ ಅಂದ್ರೆ ಬರೀ ದುಡ್ಡು ಮಾತ್ರ ಇರೋಷ್ಟು ಬಡವನು ಬೇರೆ ಒಬ್ಬನಿಲ್ಲ. ತೃಪ್ತಿಯೇ ಜೀವನದ ಒಂದು ಸಂತೋಷ. ಅದು ನಾನು ಹಿಂದಿನಿಂದ ಕಂಡುಕೊಂಡೆ.
ಅಂದ್ರೆ ನಿಮ್ಮ ನಿಮ್ಮ ಜೀವನದ ಈ ಸಂತೃಪ್ತಿಯ ಮೂಲ ಕಾರಣ ಸಂತೃಪ್ತಿ, ತೃಪ್ತಿ,
ಸಂತೃಪ್ತಿ. ನೋಡಿ, ಒಂದು ಹೇಳ್ತೇನೆ ಸರ್, ನಾವು ಕೂಡು ಕುಟುಂಬದಲ್ಲಿ ಬೆಳೆದವರು. ಆ ಕೂಡು ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಉಂಟಲ್ಲ, ಅಲ್ಲಿಂದ ಕಲಿತ ಪಾಠಗಳು, ಆ ನೀತಿಗಳು ಅವನು ನಾನು ಇನ್ನು ಯಾವ ಪಠ್ಯಪುಸ್ತಕಗಳು ಲಭ್ಯ ಇಲ್ಲ. ನನ್ನ ಅಜ್ಜಿ ಹೇಳಿದ ಕಥೆಗಳು, ನನ್ನ ಅಜ್ಜರ ಜೊತೆ ಆಡಿದ ಆಟಗಳು, ಅಜ್ಜ ಬೇಕು ಬೇಕಂತೆ ಸೋತು ನಾನು ಗೆಲ್ಲುವುದನ್ನು ನೋಡಿ ಅವನು ಸಂತೋಷ ಪಟ್ಟವನು. ಎಂಥ ಒಂದು ಕಲ್ಪನೆ. ಆ ಒಂದು ಸಮಯ. ಈಗ ಏನಾಗಿದೆ, ಗಂಡ ಹೆಂಡತಿ ಒಟ್ಟಿಗಿದ್ರೆ ಅದು ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಆಗ್ಬಿಟ್ಟಿದೆ.
<laughs>
ಹಾಗಾಗಿ ನಮಗೆ ಆ ಒಂದು ಸಂಸ್ಕಾರ ಬೆಳೀತು, ಆ ವಾತಾವರಣ ಆಯಿತು. ಆಮೇಲೆ ನಾವು ವ್ಯಾವಹಾರಿಕವಾಗಿ ಕೃಷಿ ಕ್ಷೇತ್ರದವರು. ಹೀಗಾಗಿ ನಮಗೆ ಎಲ್ಲ, ನಾನು ತಾಳೆ ಮರ ಕೂಡ ಹತ್ತಿದ್ದೇನೆ, ಕಂಗುಗು ಬೆಳೆ ಹತ್ತಿದ್ದೇನೆ. ಆದರೆ ನನಗೆ ಭಾಳ ಒಂದ್ಸಲ ಭಾಳ ನಮ್ಮಪ್ಪ ಯಾಕಂದ್ರೆ ಇಲ್ಲದ ದುಡ್ಡು ಕೊಡಬೇಕಲ್ಲ ಅವನಿಗೆ, ನೀನು ಹತ್ತಿ ತೆಗೆದು ಬಿಡಬ, ಅಡಿಕೆ ಎಲ್ಲಿಕ್ಕೆ ಮೇಲೆ ಹತ್ತಬೇಕು. ನನಗೂ ಬೇಜಾರಾಗಿತ್ತು. ಅದಕ್ಕೆ ನಾನು ಒಂದು ಉಪಾಯ ಮಾಡಿದೆ. ಮೇಲೆ ಹೋಗಿಬಿಟ್ಟು, ಅಪ್ಪ ನನ್ನ ಕೈಕಾಲು ನಡುಗ್ತಾ ಇದ್ದೆ, ನಾನು ಬಿದ್ದು ಬಿಡ್ತೇನೆ ಅಂತಾರೆ. ಅಯ್ಯೋ ಮಗ, ಇನ್ನು ಮುಂದೆ ಹತ್ತಿಸೋದಿಲ್ಲ, ನೀನು ಇದೇ ಫಸ್ಟಿಗೆ ಇಳಿದು ಬಿಡು, ಇನ್ನು ಮುಂದೆ ಹತ್ತಿಸೋದಿಲ್ಲ ಅಂತ ಅಲ್ಲಿ ಮಾತು ಕೊಟ್ಟರು. ಅಲ್ಲಿಗೆ ನಾನು ಹತ್ತುದನ್ನು ನಿಲ್ಲಿಸಿಬಿಟ್ಟೆ. ಹೀಗೆ ನಾವು ಆ ಎಲ್ಲ ಕೆಲಸಗಳು, ದನ ಕೂಡ ಕಾಯಿಸಿದೆ ನಾನು. ಅದು ಚಪ್ಪಲಿಲ್ಲದೆ ಹೋಗಿದ್ದೇನೆ. ಎಲ್ಲವೂ ನಮ್ಮ ಮನೆಯಿಂದ ನಮ್ಮ ಕಾಲೇಜಿಗೆ 5 ಸೈಂಟ್ ಫಿಲೋಮಿನಾಸ್ ಓದಿದ್ದು ನಾನು. ಆ ದೂರ ಎಷ್ಟಿದೆ ಅಂತ ಗಣಿತದ ಮೂಲಕ ಕಲ್ತುಕೊಂಡವನ್ನೆಲ್ಲ ನಡ್ಕೊಂಡು ಕಲ್ತವನು ನಾನು. ಆ ದೂರ ಎಷ್ಟಿದೆ ಅಂತ ಇದು ಅನುಭವ. ಹೀಗೆ ನಮಗೆ ಸುಸಂಸ್ಕೃತ ವಾತಾವರಣದಿಂದ ಆಯ್ತಾ ಒಂದು ಬಡತನದ ಪರಿಚಯ ಇತ್ತು. ಆದರೆ ಬಡವರಾಗಿರ್ಲಿಲ್ಲ, ಬಡತನದ ಪರಿಚಯ ಪರಿಚಯ ಇರಬೇಕು.
ಪರಿಚಯವಿತ್ತು. ಹಸಿದವನಿಗಲ್ವೇ ಅನ್ನದ ಬೆಲೆ ಗೊತ್ತಾಗೋದು.
ಗೊತ್ತಿರೋದು. ನೋಡಿ, ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಶ್ರೀಮಂತನಾಗಬಾರದು, ತಟ್ಟೆಯಲ್ಲಿ ಅನ್ನ ಇರದಷ್ಟು ಬಡವನಾಗಬಾರದು.
ಅಬ್ಬಾ.
ಅಲ್ವೇ? ಆ ಕಾರಣಕ್ಕಾಗಿ ನಾವು ಆ ರೀತಿಯ ವಾತಾವರಣದಲ್ಲಿ ಬೆಳೆದು ಬಂದವರು. ನಮ್ಮ ಶಾಲಾ ದಿನಗಳು ಅಷ್ಟೇ ಅದ್ಭುತವಾದ ಶಾಲಾ ದಿನಗಳು. ಆ್ಯಕ್ಚುಲಿ ಪುತ್ತೂರಲ್ಲಿ ಯಾವ ಕಾಲೇಜು ಕೂಡ ಇರಲಿಲ್ಲ ನಾವು SSLC pass ಮಾಡುವಾಗ. ಆಗ ನಮ್ಮ ಅಪ್ಪ ಹೇಳಿದ್ರು, ನೋಡಪ್ಪ ಇಲ್ಲಿ ಯಾವ ಕಾಲೇಜು ಕೂಡ ಇಲ್ಲ, ನಿನ್ನ ಮಂಗಳೂರಿಗೆ ಕಳಿಸೋ ದುಡ್ಡು ಇಲ್ಲ, ನೀನು ಯಾರೊಬ್ಬರು ಪಾದ್ರಿ ಇಲ್ಲಿ ಒಂದು ಕಾಲೇಜ್ ತೆಗಿಬೇಕು ಅಂತ ಇದ್ದಾರೆ, ಅವ್ರು ತೆಗೆದ್ರೆ ನಾನು ಕಳಿಸ್ತೇನೆ ಅಲ್ಲಿ ಅಂತ ಹೇಳಿದರು. ನನ್ನ ಪುಣ್ಯಕ್ಕೆ ಫಾದರ್ ಪತ್ರ ಅನ್ನುವುದು ಸೈಂಟ್ ಫಿಲೋಮಿನಾಸ್ ಕಾಲೇಜನ್ನು ಆರಂಭಿಸಿದ್ರು ನೆಕ್ಸ್ಟ್ ಇಯರ್. ಅಲ್ಲಿಂದಾಗಿ ನನಗೆ PUC ಮತ್ತೆ ಮುಂದುವರಿಸಲಿಕ್ಕೆ ಅನುಕೂಲ ಆಯಿತು.
ನೀವು ವೈದ್ಯಶಾಸ್ತ್ರದ ಪ್ರಾಚಾರ್ಯರು,
ಅದಾಯ್ತು, ಅಲ್ಲಿಂದ ಮುಗಿಸಿ ಮುಂದುವರಿಸಿಕೊಂಡು ಹೋದ್ರು. ಆಯ್ತು. ಹಾಗಾಗಿ ನಾನು ಅಲ್ಲಿಗೆ ಒಂದು ಕಾಲೇಜಿಗೆ ಹೋಗುವ ಅವಕಾಶ ಅವರು ಕೊಟ್ಟರು. ಎಂಥ ಅದ್ಭುತವಾದ ಶಿಸ್ತನ್ನು ಅವ್ರು ಹೇಳಿಕೊಟ್ರು ಸರ್. ನಾನು ಒಂದು ಬಗ್ಗೆ ಹೇಳ್ತೇನೆ, ನಮಗೊಂದು ಮಾರಲ್ ಸೈನ್ಸ್ ಅಂತ ಕ್ಲಾಸ್ ಇತ್ತು, ಈಗ ಅದು ಇಲ್ವೇ ಇಲ್ಲ.
ಆಯ್ತಲ್ಲ. ಪ್ರತಿ ವಾರಕ್ಕೆ ಒಂದು 2 ದಿವಸಕ್ಕೆ ಒಂದು ಕ್ಲಾಸು, ಶುದ್ಧವಾದ ನೀತಿ ಕಥೆಗಳನ್ನು ಹೇಳಿ ನಿಮಗೆ ಮಾರಲ್ ಸೈನ್ಸ್ ಹೇಳುವರು. ಅಂತ ಫಾದರ್ ಪತ್ರವು ಒಂದು ಹೃದಯಸ್ಪರ್ಶಿ ಘಟನೆ ನಿಮಗೆ ಹೇಳಬೇಕು ನಾನು. ಅವರು ನೋಡಿ, ನಾವು ಶಾಲೆಗಳಲ್ಲಿ ಪರೀಕ್ಷೆಯಲ್ಲಿ ಬರೆಯುವಾಗ ನಮಗೆ ಸೂಪರ್ವೈಸರ್ಸ್ ಇರ್ತಿರ್ಲಿಲ್ಲ.
ಸೂಪರ್ವೈಸರ್ ಇರ್ತಿರ್ಲಿಲ್ಲ, ಅಷ್ಟು ನಂಬಿಕೆ.
ಇರ್ತಿರ್ಲಿಲ್ಲ. ಅಷ್ಟು ನಂಬಿಕೆ. ಅವ್ರು ಬಂದು ಹೇಳುವವರು, ಮಕ್ಕಳೇ ಇದು ಪರೀಕ್ಷೆ, ಇಲ್ಲಿ ಕಾಪಿಂಗ್ ಇಲ್ಲ, ಇಲ್ಲಿ ಇದು ಕಾಪಿಂಗ್ ವರ್ಜ್ಯ, ಕಾಪಿಂಗ್ ಮಾಡೋ ಕ್ರಮ ಇಲ್ಲ, ನಿಮ್ಮನ್ನು ನಾನು ನಂಬಿದ್ದೇನೆ, ನನ್ನ ಕೆಲಸಕ್ಕೆ ನಾನು ಹೋಗಬಹುದೇ ಅಂತ ಹೇಳುವಾಗ ನಾವು ಹೇಳುವವರು, father you can go to your work, you don't appoint a supervisors for here, don't waste your time, you can trust me ಅಂತ ಹೇಳಿ ನಂಬಿದವರು.
ಅಬ್ಬಾ,
ನಮ್ಮ ಕಾಲದಲ್ಲಿ ಇದು ನಿಷ್ಠೆ.
ಎಂತಹ ನಿಷ್ಠೆ, ಎಂತಹ ಶ್ರದ್ಧೆ.
ಆ ಕಾಲದಲ್ಲಿ ಬೆಳೆದವನು ಸರ್. ಮನೆಗೆ ಬೀಗ ಹಾಕ್ತಿರ್ಲಿಲ್ಲ ಸರ್ ನಾವು.
ಹಾ
ಮನೆಗೆ ಬರೀ ಚಿಲಕ ಹೇಳ್ಕೊಂಡು ಹೋಗಿ, ಯಾಕಂದ್ರೆ ಹಸು ದನ ಕರುಗಳು ಒಳಗೆ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಮಾತ್ರ ಹೊರತು ಕಳ್ಳಕಾಕರ ಭಯದಿಂದ ಅಲ್ಲ. ಹೊರಗೆ ಹಾಕಿದ ಸೀರೆ ಹಾಗೇ ಬಿದ್ದಿರುವುದು.
ಹ್ಮ್
ಇಂತಹ ಒಂದು ಅದ್ಭುತ.
ಇದು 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 ಯಾವ ಯಾವ ಕಾಲಘಟ್ಟ?
ಇದು 75 ವರ್ಷದ ಹಿಂದಿನ ಮಾತ್ರ ನಿಮಗೆ ಹೇಳ್ತಾ ಇದ್ದಾರೆ ನಮ್ಮ ಪುತ್ತೂರು ದಕ್ಷಿಣ ಕನ್ನಡದಲ್ಲಿ.
ಹಾ
ಆಯ್ತಾ, ಅಥವಾ ನಿಯೆಸ್ಟ್. ಆಮೇಲೆ ಕಾಪಿಂಗ್ ಇಲ್ಲ, ಟ್ಯೂಷನ್ ಇಲ್ಲ, ಲಂಚ ಅನ್ನೋದು ಗೊತ್ತೇ ಇಲ್ಲ ನಮಗೆ ಅದು ಕೇಳಿ ಅಭ್ಯಾಸ ಇಲ್ಲ.
ಹ್ಮ್
ಈ ವಾತಾವರಣದಲ್ಲಿ ಬೆಳೆದು ಬಿಟ್ಟು ಆಯ್ತಾ, ಎಂತಹ ನಿಷ್ಠೆ, ಎಂತಹ ಪ್ರೀತಿ ಆ ಶಿಕ್ಷಕರಿಗೆ, ಎಂತಹ ಅದ್ಭುತವಾದ ಶಿಕ್ಷಕ ಸರ್. ಅವರ ಕಮಿಟ್ಮೆಂಟ್ ಎಲ್ಲಿವರೆಗೆ ಅಂದರೆ, ಗಡಿಯಾರ ನೋಡಿ ಕೆಲಸ ಮಾಡುವವನು ಅವನು ನೌಕರನಾಗಿ ಉಳಿತಾನೆ, ಗಡಿಯಾರ ನೋಡದ ಕೆಲಸ ಮಾಡುವವನು ಒಂದು ದಿವಸ ಮಾಲೀಕನಾಗುತ್ತಾನೆ ಅನ್ನುವಂಥ ದೃಷ್ಟಿಯಿಂದ ಆ ಶಿಕ್ಷಕರನ್ನು ಬೆಳೆಸಿದವರು.
ಒಂದೇ ಒಂದು ಪ್ರಶ್ನೆ ತಕ್ಷಣ ಬರುತ್ತೆ. ಇಷ್ಟೆಲ್ಲ ಹೇಳಿದ್ರಿ ನೀವೀಗ, ಭ್ರಷ್ಟಾಚಾರದ ಗೊತ್ತಿಲ್ಲ, ಕಲ್ಪನೆಯೇ ಇಲ್ಲ, ಎಂತಹ ನಿಷ್ಠೆ, ಎಂತಹ ನಂಬಿಕೆ ಮಾಸ್ಟರ್ ನಿಮ್ಮ ಇಟ್ಟಿದ್ದು.
ಹೌದು, ಎಲ್ಲ ಹೌದು ಹೌದು
ಸ್ವಲ್ಪ ನೀವಾಗಿ ಇವತ್ತಿನ ಕಾಲಘಟ್ಟದ ಯೋಚನೆ ಮಾಡಿ.
ಹೇಳ್ತಾರೆ, ಖಂಡಿತ ಹೇಳ್ತಾರೆ. ಇದನ್ನು ಮುಗಿಸಿಬಿಡ್ತೇನೆ. ಅವ್ರು ಎಂತಹ ಒಂದು ಹಾಗೆ ಅಂತ ಹೇಳಿ ನೋಡಿ, ಪ್ರೀತಿ ಕೂಡ ಇತ್ತು ಒಬ್ಬ ಶಿಕ್ಷಕನಿಗೆ.
ಹ್ಮ್ ಹ್ಮ್
ಎಂತಹ ಶಿಕ್ಷಕರು ಅವರು ಆಗಿದ್ರಂದ್ರೆ, whenever a student fails a teacher has failed ಅನ್ನುವಂಥ ಕಲ್ಪನೆ ಅವ್ರದ್ದು.
ಹ್ಮ್ ಹ್ಮ್
ಒಬ್ಬ ವಿದ್ಯಾರ್ಥಿ ಫೈಲ್ ಆದಾಗ ಬರೀ ವಿದ್ಯಾರ್ಥಿ ಫೈಲ್ ಆಗಿಲ್ಲ, ಆ ಗುರು ಕೂಡ ಫೈಲ್ ಆಗಿದ್ದಾನೆ ಅನ್ನುವಂಥ ಕಲ್ಪನೆಯಿಂದ ಬೆಳೆದವರು ನಾವು. ನಮಗೆ ಮಾರಲ್ ಸೈನ್ಸ್ ಕ್ಲಾಸ್ ಇತ್ತು. 9 ಗಂಟೆಗೆ ಸರಿಯಾಗಿ ನಾವು ಪಾಠಕ್ಕೆ ಅದಕ್ಕೆ ಅಸೆಂಬ್ಲಿ ಆಗಬೇಕು. ಆಮೇಲೆ ಒಂದು ರಾಷ್ಟ್ರಗೀತೆ, ಒಂದು ನೀತಿ ಬೋಧೆ ಆಗಿ 10 ನಿಮಿಷ ಆಗಿ ಮತ್ತೆ ನಾವು ಒಳಗೆ ಹೋಗುವಂಥದ್ದು. ಒಂದು ದಿವಸದ ಏನಾಯಿತು, ನಾನು ಮನೆಯಿಂದ ಬರ್ಬೇಕು, ನಡ್ಕೊಂಡು ಬರ್ಬೇಕಲ್ಲ ತೇಳಿ ಅಮ್ಮನಿಗೆ ಸ್ವಲ್ಪ ಪಾಪ, ನಮ್ಮ ಅಮ್ಮ 2ನೇ ಕ್ಲಾಸ್ ಓದಿದವಳು, ಅವಳು ಇನ್ನೇನು ಬಯಸಲಿಲ್ಲ, ಮಕ್ಕಳ ಒಳಿತನ್ನು ಬಿಟ್ಟು ಅವಳು ಇನ್ನೇನು ದೇವರಲ್ಲಿ ಕೇಳಲೇ ಇಲ್ಲ, ಗಂಡನಿಗೂ ಕೇಳಲಿಲ್ಲ, ಮಕ್ಕಳನ್ನು ಚೆನ್ನಾಗಿಡಪ್ಪ ಅಂತ ಮಾತ್ರ ಕೈ ಮುಗಿದು ಕೇಳಿದಾಳೆ.
ಹ್ಮ್
ಅಂತಹ ಅದ್ಭುತವಾದ ಹೆಂಗಸರು. ಅವಳು ಬೆಳೆಯಲಿಕ್ಕೆ ಇದ್ರೆ ನನ್ನ ಕಣ್ಣಲ್ಲಿ ನೀರು ತುಂಬುತ್ತದೆ. ಇರಲಿ ಬಿಡಿ. ಅಲ್ಲಿ ಬರುವಾಗ ಥೋಡ 10 ನಿಮಿಷ ಆಯ್ತು, ಎಲ್ಲರೂ ಕೂತಿದ್ದಾರೆ ಅಸೆಂಬ್ಲಿ. ನಾನು ಸ್ವಲ್ಪ ತಪ್ಪಿಬಿಟ್ಟು ಒಳಗೆ ಸೇರ್ಕೊಂಡ್ಬಿಟ್ಟೆ ಸಾಲಲ್ಲಿ, ಅವ್ರಿಗೆ ಗೊತ್ತಿಲ್ಲದ ಹಾಗೆ ಅಸೆಂಬ್ಲಿ ಆಗುವಾಗ ಸೇರ್ಕೊಂಡ್ಬಿಟ್ಟೆ.
ಹ್ಮ್
ಅದನ್ನು ಅವ್ರು ಮೆಲ್ಲ ಕಣ್ಣು ಬಿಟ್ಟು ನೋಡಿದ್ದಾರೆ. ಅಸೆಂಬ್ಲಿ ಮುಗೀತು. ಆಗ ನಾನು ಪದ್ಮನಾಭ, ನನ್ನ ಹೆಸರು ಪದ್ಮನಾಭ ಅಂತ, ಪುತ್ತೂರು is surname, ಬಾಪ ಅಂತ ಕರೆದ್ರು. ಅವ್ರು ಬಂದುಬಿಟ್ಟು ನೋಡು, 2 ತಪ್ಪು ಮಾಡಿದ್ದೆ, ಒಂದು ತಡವಾಗಿ ಬಂದ್ಯಾ, ಎರಡನೇ ನಮಗೆ ಗೊತ್ತಿಲ್ಲದ ಹಾಗೆ ಒಳಗೆ ಸೇರ್ಕೊಂಡು ಬಿಟ್ಟಿದ್ಯಾ, ನಿನಗೆ 2 ಏಟುಗಳಿಂದ ಕೈಯಲ್ಲಿ ಹಿಡಿದು ನಿಜವಾದ ತಮಾಷೆಗಲ್ಲ, ಆ ಬೆತ್ತದಲ್ಲಿ 2 ಏಟು ಕೊಟ್ಟರು.
ಹ್ಮ್
ನನಗೆ ಏಟಿನ ನೋವಿಗಿಂತಲೂ ನನ್ನ ಫ್ರೆಂಡ್ಸ್ ಎದುರು ನನಗೆ ಅವಮಾನ ಆಯ್ತಾ ಅಂತ ದುಃಖ ಆಯ್ತಾ ಅಳ್ಳಿಗೆ ಬಂತು.
ಅವಮಾನ.
ಸಣ್ಣ ಹುಡುಗನ 8ನೇ ಕ್ಲಾಸ್ ಅಷ್ಟೇ ಬೇಗ. ಸ್ವಲ್ಪ ಹೊತ್ತಲ್ಲಿ ಬಾ ನನ್ನ ಚೇಂಬರ್ಗೆ ಬಾ ಅಂತ ಕರೆದು ಬರೆದ ಕೂಡಲೇ ಸ್ವಾಮಿಯವರೇ ನನಗೆ ಇನ್ನೂ ಭಯ ಆಯಿತು, ಇನ್ನೇನು ಬೇರೆ ಶಿಕ್ಷೆ ಕಾದಿದೆಯಾ ಅಂತ. ಹೋದವರೇ ಮಳೆ ಬರ್ತಾ ಇತ್ತು ಆಗ. ಸೊ ನಾನು ಮಳೆ ಬರುವ ಸ್ವಲ್ಪ ಎಲ್ಲ ನೆಂದು ಹೋಗಿದ್ದೆ, ಮಳೆಯಲ್ಲಿ ಓಡಿಕೊಂಡು ಬರ್ಬೇಕಾಯ್ತು. ಆಗ ಛತ್ರಿಗಳೆಲ್ಲ ಸರಿ ಇಲ್ಲ, ಇದು ಹೋಗಿದೆ. ಆಗ ಅವ್ರು ಕರೆದುಬಿಟ್ಟು ಅವ್ರು ಬಿಳಿ ಲುಂಗಿಯನ್ನು ಹಾಕುವ ನಿಮ್ಗೆ ಗೊತ್ತಲ್ಲ, ಅವ್ರು ಕರೆದುಬಿಟ್ಟು ಬಾ ಮಗು ಬಾ ಇಲ್ಲಿ, ಮನೆಯಲ್ಲಿ ಬಂದಿದ್ಯಾ, ನೆಂದ್ಕೊಂಡು ಬಂದಿದ್ಯಾ, ಶೀತ ಆಗುತ್ತೆ, ಜ್ವರ ಆಗುತ್ತೆ, ಯಾರು ನೋಡ್ಕೊಳ್ಬೇಕು, ಸ್ಕೂಲ್ ತಪ್ಪಿ ಹೋಗುತ್ತೆ, ಕ್ಲಾಸ್ ತಪ್ಪಿ ಹೋಗುತ್ತೆ, ಹೀಗೆಲ್ಲ ಮಾಡಬಾರ್ದು, ಬಾ ಇಲ್ಲಿ ಅಂತ ಹೇಳಿಬಿಟ್ಟು ಅವರ ನಿಲುವಂಗಿಯಿಂದ ನಾನು ತಲೆಯನ್ನು ಒರೆಸಿ, ಮಗು ಹೀಗೆಲ್ಲ ಮಾಡಬೇಡ, ಮುಂದಕ್ಕೆ ಸಮಯಕ್ಕೆ ಅದಕ್ಕೆ ಎರಡು ಚಾಕ್ಲೇಟ್ ಕೊಟ್ಟು ಕಳಿಸಿಬಿಟ್ರು.
ಹಾ ಹಾ
ಇದಕ್ಕೆ ದೊಡ್ಡ ಪ್ರೀತಿ ಇರಬೇಕು. ಆಗ ನನಗೆ ಅವರ ಶಿಕ್ಷೆದದು ಕಣ್ಣಿಗೆ ಕಾಣಲೇ ಇಲ್ಲ. ಅದರ ಅರ್ಥ ಪ್ರೀತಿ ಮಾಡುವವರಿಗೆ ಶಿಕ್ಷಿಸುವ ಹಕ್ಕು ಕೂಡ ಇದೆ ಅನ್ನೋದನ್ನು ನಾನು ಅವತ್ತೇ ಕಲ್ತುಕೊಂಡೆ.
ಬಾ. ಹ್ಮ್.
ಇದು ಜೀವನದ ಪಾಠ. ಆಮೇಲೆ ಮತ್ತೆ ಭಗವಂತನ ಕೃಪೆಯಿಂದ ನನಗೆ ಬೇಕಾದಷ್ಟು ಕಾರ್ಯಗಳ ಮತ್ತು ನಾನು KMC Karnataka medical college ಹುಬ್ಬಳ್ಳಿಯಲ್ಲಿ ನನ್ನ ಶರೀರ ಶಾಸ್ತ್ರದಲ್ಲಿ ಏನು ಹೇಳಿದೆ, ಹೌದು.
ಅದಕ್ಕೆ ಮುಂಚೆ ಇದು ಪ್ರಶ್ನೆ ಕೇಳಿದೆ ನಾನು, ಅಷ್ಟಲ್ಲೇ ಹೇಳಿದ್ರಲ್ಲ ಭ್ರಷ್ಟಾಚಾರದ ಬಗ್ಗೆ ಗೊತ್ತಿಲ್ಲ, ಶ್ರದ್ಧೆ ನಿಷ್ಠೆ ಹೆಂಗಿತ್ತು ಅಂತ. ಸ್ವಲ್ಪ ಇವತ್ತಿನ ಕಾಲಘಟ್ಟದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ.
ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ ಸ್ವಾಮಿಯವರು ಅಂದ್ರೆ, ಭ್ರಷ್ಟಾಚಾರ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಒಂದು ಒಪ್ಪಿಕೊಂಡಂತ ವಿಚಾರವಾಗಿ ಬಿಟ್ಟಿದೆ. ಇದು ಸತ್ಯವಾದ ಮಾತು. ನೋಡಿ, ಎಷ್ಟೋ ಜನ ಇದ್ದೀರಿ ನೋಡಿ, ನೋಡಿ ಅಧಿಕಾರ ವರ್ಗದಲ್ಲಿ ಎಲ್ಲದಲ್ಲಿ ನಾಲ್ಕು ವರ್ಗದವರು.
ಹ್ಮ್
ಒಂದು ಅದು ಏನಪ್ಪಾ ಅಂದ್ರೆ ಲಂಚ ತಗೊಳ್ಳುವರು, ಲಂಚ ತಗೊಳ್ಳುವರು ಆಯ್ತಲ್ಲ. ಅವರಿಗೆ ಏನಪ್ಪಾ ಅಂತ ಹೇಳಿದ್ರೆ ಅವಕಾಶಗಳು ಕೂಡ ಇರ್ತವೆ, ಬೇಕಾದಷ್ಟು ಅವಕಾಶ ಇರ್ತದೆ. ಇನ್ನು ಎರಡನೇವ್ರು ಲಂಚ ಕೊಡುವವರು, ಅವ್ರು ಕೊಟ್ಟಿದ್ದಾನೆ ಇವ್ರು ತಗೊಂಡಿದ್ದು ಅದಲ್ಲ, ಇದು ಎರಡೇ ಹೀಗಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಮೂರನೇವರು ಲಂಚ ತಗೊಳ್ಳೋದೇ ಕೆಲಸ ಮಾಡೋರು, ನಾಲ್ಕನೇವರು ಲಂಚ ತಗೊಂಡು ಕೆಲಸ ಮಾಡೋರು, ಇವರೇ ಪಾಪ್ಯುಲರ್. ಪಾಪ ಲಂಚ ತಗೊಳ್ತಾನೆ ಆದ್ರೂ ಕೆಲಸ ಮಾಡ್ತಾನೆ ಸರ್.
<laughs>
ಈ ಜನರು ಈ ತರ ಅಭಿಪ್ರಾಯ ಹೋಗಿದೆ, ಈ ತರ ಅಭಿಪ್ರಾಯ ಇದೆ. ಮೊನ್ನೆ ಯಾರಲ್ಲೂ ಇದರಲ್ಲಿ ಪಾರ್ಕಲ್ಲಿ ಒಬ್ರು ಸಿಕ್ಕಿದ್ರು, ಅವ್ರಿಗೆ ಕೆಲಸ ಆಗಿತ್ತು. ಸರ್ ನಿಮಗೆ ಸಸ್ಪೆಂಡ್ ಆಗಿತ್ತಲ್ಲ ಲಂಚದ ಮೇಲೆ, ಹೌದು, ಮತ್ತೆ ಏನು ಮಾಡಿದೆ, ಲಂಚ ಕೊಟ್ಟರು ಬಿಡಿಸಿಕೊಟ್ಬಿಟ್ಟೆ ಅಂದ್ರು. ಸೊ ಹೀಗೆ ಲಂಚ ಅನ್ನೋದು ಒಂದು ಸಾಮಾಜಿಕವಾಗಿ ಒಪ್ಪಿಕೊಂಡ ಬಳಕೆಯಲ್ಲಿರುವಂತಹ ಒಂದು, ಅದು ಅಡಿಕೆ ಕದ್ದರು ಕಳ್ಳ, ಆನೆ ಕದ್ದರು ಕಳ್ಳ, ಅದು ಹಗರಣ ಇಷ್ಟುವರೆಗೆ ಬೀಳ್ತದೆ ಸರ್. ಒಂದು ಹೇಳಿ ಸರ್, ಇಷ್ಟು ಹಗರಣಗಳಾಗಿವೆ, ಯಾರಿಗೆ ಶಿಕ್ಷೆ ಆಗಿದೆ?
ಹ್ಮ್ ಹ್ಮ್
ಯಾರಿಗೆ ಶಿಕ್ಷೆ ಆಗಿದೆ? ಹಗರಣ ಸರಮಾಲೆ ಇದೆ, ಬೆಟ್ಟದಷ್ಟು ಹಗರಣ, ಸಾವಿರ ಒಂದೊಂದು ರೂಪಾಯಿ ಅಲ್ಲ ಸರ್, ಕೋಟಿಗಟ್ಟಲೆ ಮಾಡಿದ ಹಗರಣಗಳು ಬಿದ್ದುಕೊಂಡಿವೆ.
ಹ್ಮ್.
ಅದು ಎಲ್ಲಿ ಹಾಗೆ ಆಗಿದೆ? ಇವರೆಲ್ಲ ಇಂಟರ್ಲಿಂಕ್ಡ್, ಇವರೆಲ್ಲ ಒಂದು, ಇವರೆಲ್ಲ ಕಣ್ಣಿಗೆ ಕೈಗೆ ಸಿಗದ ಕಳ್ಳರು,
ಇವತ್ತು ನನಗೆ ಅನವಶ್ಯಕವಾದ ವಿಚಾರಗಳನ್ನ ಚರ್ಚೆ ಆಗ್ತಾ ಇದೆಯಲ್ಲ ಸರ್, ಈಗ ನಮ್ಮ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಆಗ್ತಿದೆಯಾ?
ಕೈಗೆ ಸಿಗದ ಕಳ್ಳರು. ಹೌದು ಹೌದು ಹೌದು,
ಅನವಶ್ಯಕವಾದ ವಿಚಾರಗಳು, ಅವನು ಯಾರೋ ಬಂದ, ಇವನು ಯಾರೋ ಗೆದ್ದ, ಅವನು ಅಲ್ಲಿದ್ದಾನೆ, ಜೈಲಲ್ಲಿದ್ದಾನೆ, ಅವನು ಊಟ ಕೊಡ್ಲಿಲ್ಲ, ಕಂಬಳಿ ಕೊಡ್ಲಿಲ್ಲ, ಈ ವಿಚಾರಗಳನ್ನ ಕೇಳ್ಕೊಂಡು ನಮಗೇನಾಗ್ಬೇಕಾಗಿದೆ?
ಹೌದು. ಇದೆಲ್ಲ ಅಪ್ರಸ್ತುತ, ಅಸಂಬದ್ಧ, ಅನಾವಶ್ಯಕ.
ಹಾ,
ನಾನು ನಿಮ್ಗೆ ಸತ್ಯವಾಗಿ ಹೇಳ್ತೇನೆ. ಯಾಕೆಂದ್ರೆ ಅವನಿಗೆ ತಲೆ ಕೊಡ್ಲಿಲ್ಲ, ಅವನಿಗೆ ಮಾಡಿಲ್ಲ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಸರ್? ಅವನ ಬಗ್ಗೆ ನಾನು ದಿವಸ ಒಂದೊಂದು ಗಂಟೆ ಚರ್ಚೆ ನೀವು ಟಿವಿಗಳಲ್ಲಿ ಮಾಡ್ತಿರಲ್ಲ, ಸೀದಾ ಪೇಪರಲ್ಲಿ ಬರೀತಿರಲ್ಲ, ಇದು ಯಾವ ಪುರುಷಾರ್ಥಕ್ಕೆ? ನನಗದಕ್ಕೂ ಸಂಬಂಧ ಇದೆ. ಶಿಕ್ಷೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಆಗ್ಲಿ ಬಿಡಿ, ಅದು ನನಗೇನು ಸಂಬಂಧ? ಅಥವಾ ನೀವು ನಿಮ್ಮ ಮನೆಯಲ್ಲಿ ಬಂದು ನಾನು ನಾಟಿ ಕೋಳಿ ಸಾರು ತಿಂದೆ, ನಿಮ್ಮ ಮನೇಲಿ ಬಂದು ತಿಂದಿದ್ದಾನೆ, ನನಗೆ ಯಾವ ಇದು ಹಾಕಿದ್ದಾರೆ, ಅವ್ರ ಮುಖದಲ್ಲಿ ಎಷ್ಟು ನಗು ಇತ್ತು, ಇದನ್ನು ಕಟ್ಕೊಂಡು ನನಗೆ ಬೇಕಾಗಿದ್ದು ಸಮಾಜದ ಹಿತ, ಸಮಾಜದ ದೃಷ್ಟಿ.
ಅವ್ರು ಯಾವ ವಾಚ್ ಕಟ್ಟಿದ್ದಾರೆ?
ಈ ಕಾರಣಕ್ಕೆ ಅದರೆಲ್ಲ irrelevant, it is a waste of time.